ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಭೀಮ ಹಸ್ತಿನಾವತಿಯನ್ನು ಬಿಟ್ಟು ಹೊರಟೋಗಿರ್ತಾನೆ, ಸಿಟ್ಟು ಮಾಡ್ಕೊಂಡು ಹೊರಟೋಗಿರ್ತಾನೆ. ಕೃಷ್ಣ ಹೋಗ್ಬಿಟ್ಟು ಅವನ ಮನವೊಲಿಸ್ತಾನೆ. ಹೊಸ ಒಂದು ಪಟ್ಟಣವನ್ನು ಕಟ್ಟೋಣ, ಹೊಸ ಒಂದು ಧರ್ಮ ಸಾಮ್ರಾಜ್ಯವನ್ನು ಕಟ್ಟೋಣ ಅಂತ ಅವನ ಮನವನ್ನು ಒಲಿಸ್ತಾನೆ. ಆಗ ಭೀಮ ಏನು ಮಾಡ್ತಾನೆ, ತನ್ನ ಅನುಚರನಾದ ಗೋಪುಗೆ ನಡಿ ಹೊರಡೋಣ ಅಂತ ಹೇಳಿದಾಗ ಆ ಗೋಪುಗೆ ಅಸಮಾಧಾನ ಆಗತ್ತೆ. ನಾನು ಇಲ್ಲಿ ಪಟ್ಟಣದ ನಕ್ಷೆಯನ್ನು ಸಿದ್ಧ ಮಾಡಿದ್ದೀನಿ, ಈಗ ಯಾಕೆ ಹೋಗಬೇಕು ಅಂತಾನೆ. ಆಗ ಭೀಮ ಅವನು ಜೋಡಿಸಿಟ್ಟಿದ್ದಂತಹ ಆ ಕಲ್ಲಿನ ಹರಳುಗಳ ಪಟ್ಟಣವನ್ನು ಕೈಯಲ್ಲಿ ಹೀಗೆ ಚದುರಿಸ್ತಾನೆ. ನೋಡು, ಇನ್ನು ಈ ಕಲ್ಲು ಹರಳಿನ ಪಟ್ಟಣ ಸಾಕು ಅಂತಾನೆ. ಗೋಪು ಅದನ್ನು ಬಹಳ ಎಚ್ಚರಿಕೆಯಿಂದ ಅಚ್ಚುಕಟ್ಟಾಗಿ ಜೋಡಿಸಿರ್ತಾನೆ. ಆಗ ಭೀಮ ಹೇಳ್ತಾನೆ, ಬೇಡ, ನಾವು ಸೊಗಸಾದ ಪಟ್ಟಣವನ್ನು ಕಟ್ಟೋಣ ಅಂತ. ಆಗ ತಾನು ಅಷ್ಟೊಂದು ಕಷ್ಟಪಟ್ಟು ಜೋಡಿಸಿ ಒಂದು ನಗರವನ್ನು ನಿರ್ಮಾಣ ಮಾಡೋಕ್ಕೆ ಅಂತೆಲ್ಲ ನಕ್ಷೆ ಹಾಕಿದ್ದನ್ನು ಹಾಳು ಮಾಡಿದ್ದನ್ನು ನೋಡಿ ಗೋಪುಗೆ ಬೇಜಾರಾಗುತ್ತೆ. ಪ್ರಭು, ನೀವೇನೋ ಕಷ್ಟಕ್ಕೆ ಸಿಕ್ಕಾಕೊಂತೀರ ಅನಿಸುತ್ತೆ, ಬೇಡ ಹೋಗೋದು ಅಂತಾನೆ. ಆಗ ಭೀಮ ಹೇಳ್ತಾನೆ, ಇಲ್ಲ ಇಲ್ಲ, ನಾವು ಈ ಕಷ್ಟಗಳಿಂದ ಬಿಡಿಸ್ಕೊಳ್ತಾ ಇದ್ದೀವಿ, ಬಾ ಹೋಗೋಣ ಅಂತ. ಆಗ ಕೂಡ ಗೋಪು, ಅಯ್ಯೋ ಈ ಪ್ರಭುಗೆ ಮೈ ಮೇಲೆ ಜ್ಞಾನವೇ ಇಲ್ಲ ಅಂಥೇಳಿ ಮತ್ತೆ ಗೊಣಗ್ಕೋತಾನೆ. ನೋಡು, ನಾ ಹೇಳ್ತಾ ಇದ್ದೀನಿ ಕೇಳ್ಕೊ, ನಾವು ಇನ್ನೂ ದೊಡ್ಡ ಪಟ್ಟಣವನ್ನು ಕಟ್ತಾ ಇದ್ದೀವಿ ಬಾ ಅಂತಾನೆ. ಆಗ ಗೋಪುಗೆ ತನ್ನ ಕಣ್ಣಿಂದ ಹರಿಯೋ ಕಂಬನಿಯನ್ನು ಒರೆಸ್ಕೊಳ್ಳೋಕ್ಕೆ ಸಾಧ್ಯ ಆಗ್ದಂಗೆ ಆಗುತ್ತೆ. ಇಲ್ಲ, ನಾನು ನಂಬೋದಿಲ್ಲ ಅಂತಾನೆ. ಆಗ ಭೀಮ ಹೇಳ್ತಾನೆ, ನೋಡು, ಪಟ್ಟಣವನ್ನು ಕಟ್ಟೋಕ್ಕೆ ಕೃಷ್ಣ ಸಹಾಯಕ್ಕೆ ಬರ್ತಾನೆ, ಹಸ್ತಿನಾಪುರಕ್ಕೆ ಹಿಂತಿರುಗಿ ಹೋಗೋಣ, ಹಸ್ತಿನಾಪುರದಿಂದಲೂ ಕೂಡ ನಮ್ಮ ಜೊತೆಗೆ ಜನ ಬರ್ತಾರೆ ಅಂತ ಭೀಮ ಹೇಳ್ತಾನೆ. ಆಗ ಈ ಗೋಪುಗೆ ಅಸಮಾಧಾನ ಆಗುತ್ತೆ. ಈ ಬೆಳಗ್ಗೆ ಈ ವಾಸುದೇವ ಬಂದಾಗಲೇ ಏನೋ ಒಂದು ದೊಡ್ಡ ತಪ್ಪಾಗುತ್ತೆ ಅಂತ ನನಗೆ ಅನ್ನಿಸ್ತಿತ್ತು, ಬೇಡ ಪ್ರಭು, ಮತ್ತೆ ಗಂಡಾಂತರಕ್ಕೆ ಸಿಕ್ಕಾಕೊಂತೀರ, ಅಲ್ಲಿ ಹೋಗೋದು ಬೇಡ ಅಂತ ಭೀಮನನ್ನು ಅವನು ಹಿಂದೆ ಕೇಳಿತಾನೆ. ಆದರೆ ಭೀಮ ಕೇಳೋದಿಲ್ಲ. ಏಯ್ ಮೂರ್ಖಂತರ ಆಡಬೇಡ, ತ್ವರೆ ಮಾಡು ಹೋಗೋಣ ಅಂತ ಹೇಳಿಬಿಟ್ಟು ಸರಿ ಹೊರಡ್ತಾರೆ. ಅಲ್ಲಿಂದ ಸುಮಾರು 8-9 ದಿನ ಕಳೆಯುತ್ತೆ. ಸಿಂಹಾಸನದ ಸಭಾ ಮಂಟಪದ ಮುಂದೆ ಒಂದು ದೊಡ್ಡ ಚಪ್ರ ಹಾಕಿರ್ತಾರೆ. ಅಲ್ಲಿ ಯುಧಿಷ್ಠಿರನ ಪಟ್ಟಾಭಿಷೇಕಕ್ಕೆ ಒಂದು ಸಿದ್ಧತೆಗಳೆಲ್ಲ ನಡೆಯುತ್ತೆ. ಎಲ್ಲ ಕಾರ್ಯಕಲಾಪಗಳು ಹೇಗೆ ನಡಿಬೇಕು ಅಂತ ಎಲ್ಲ ಮೊದಲೇ ಎಲ್ಲ ನಿರ್ಧಾರ ಆಗುತ್ತೆ. ವೇದವ್ಯಾಸರು ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಋಷಿ ಮುನಿಗಳು, ಬ್ರಾಹ್ಮಣರು ವಿಸ್ತಾರವಾದ ಸಾಂಪ್ರದಾಯಿಕವಾದ ಕರ್ಮಗಳನ್ನೆಲ್ಲ ನಡೆಸ್ತಾರೆ. ದಿವ್ಯಲತೆ ಸೋಮವನ್ನು ವಿಧಿಪೂರ್ವಕವಾಗಿ ಆಹ್ವಾನ ಮಾಡ್ತಾರೆ, ಸ್ವಾಗತಿಸ್ತಾರೆ, ಪೂಜೆ ಮಾಡ್ತಾರೆ. ತಕ್ಕ ಮಂತ್ರಗಳು ಮತ್ತು ಘೋಷಗಳು, ಮಂತ್ರಘೋಷಗಳು ಇವುಗಳನ್ನೆಲ್ಲ ಪುರೋಹಿತರು, ಋತ್ವಿಕ್ಗಳು ಎಲ್ಲರೂ ಮಾಡ್ತಾರೆ. ಇದೆಲ್ಲ ಆದಮೇಲೆ ಯುಧಿಷ್ಠಿರ ಆ ಸೋಮದ ಒಂದು ದಿವ್ಯಲತೆಯನ್ನು ಹಿಂಡ್ತಾನೆ, ರಸವನ್ನು ಹಿಂಡ್ತಾನೆ. ಬ್ರಾಹ್ಮಣರ ಮಂತ್ರಗಳ ಪ್ರಕಾರ ಎಲ್ಲವೂ ಪವಿತ್ರವಾಗಿ ನಡೆಯೋಕ್ಕೆ ಪ್ರಾರಂಭ ಆಗುತ್ತೆ.
ಈ ಪಟ್ಟಾಭಿಷೇಕವನ್ನು ನೋಡಲಿಕ್ಕೆ, ಪಟ್ಟಾಭಿಷೇಕದ ಮಹೋತ್ಸವದಲ್ಲಿ ಭಾಗವಹಿಸೋಕ್ಕೆ ಅಂತ ಹೇಳಿಬಿಟ್ಟು ಹೊರಗಡೆಯಿಂದ ಸಾಕಷ್ಟು ಜನ ಬಂದಿರ್ತಾರೆ. ವಿಶಾಲವಾದ ಜನಸಮೂಹ ಇರುತ್ತೆ. ಆಬಾಲವೃದ್ಧರು, ಸ್ತ್ರೀ ಪುರುಷರು ಎಲ್ಲರೂ ದಂಡು ದಂಡಾಗಿ ಬರ್ತಿರ್ತಾರೆ. ಆ 9 ದಿನವೂ ಕೂಡ ಅಲ್ಲಿ ದೊಡ್ಡ ದೊಡ್ಡ ಉತ್ಸವಗಳು ನೆರವೇರ್ತಾ ಇರುತ್ತೆ. ಈ ಧರ್ಮಿಷ್ಠನಾದ ಅರಸ ಅಂದರೆ ಯುಧಿಷ್ಠಿರ ತಮಗೆ ಇನ್ಮೇಲೆ ರಾಜ ಆಗ್ತಾನೆ ಅನ್ನೋ ಆಸೆ ನಿರೀಕ್ಷೆಗಳಿಂದ ಜನರೆಲ್ಲರೂ ಅವನನ್ನು ನೋಡಲಿಕ್ಕೆ, ಅವನು ಪಟ್ಟಾಭಿಷೇಕ ಮಾಡಿಸ್ಕೊಳ್ಳೋದನ್ನು ನೋಡೋಕ್ಕೆ ಅಂದ್ಬಿಟ್ಟು ಜನ ಆಸೆಗಳಿಂದ ಬಂದಲ್ಲಿ ಸೇರ್ತಾ ಇರ್ತಾರೆ. ಯಾವಾಗಲೂ ಅಲ್ಲಿ ಮಂಗಳವಾದ್ಯ ನುಡಿಸ್ತಾ ಇರುತ್ತೆ. ಭೇರಿನಾದಗಳು, ಶಂಖಧ್ವನಿಗಳು, ಓಲಗಗಳು, ಝಾಲರಿಗಳ ಸದ್ದುಗಳು ಇವೆಲ್ಲ ಇರುತ್ತೆ. ಆನೆಗಳು ತಮ್ಮ ಕುತ್ತಿಗೆಗೆ ಕಟ್ಟಿದ್ದ ಬೆಳ್ಳಿಯ ಕಿರುಗಂಟೆಗಳ ಸದ್ದನ್ನು ಕೂಡ ಅತ್ತ ಇತ್ತ ಕಿವಿ ಆಡಿಸಿದಾಗ ಬರೋ ಹಾಗೆ ಮಾಡ್ತಾ ಇರುತ್ತವೆ. ಅತಿಥಿಗಳಿಗೆ ಮತ್ತು ನಗರವಾಸಿಗಳಿಗೆ, ಹೊರಗಡೆಯಿಂದ ಬಂದವರಿಗೆ, ಬಡಬಗ್ಗರಿಗೆ, ಭಾಗ್ಯವಂತರಿಗೆ, ಹೀಗೆ ಎಲ್ಲರಿಗೂ ಪ್ರತಿದಿನವೂ ಸಮಾರಾಧನೆ ನಡೀತಾ ಇರುತ್ತೆ. ಆ 8-9 ದಿನ ಇಡೀ ಊರಲ್ಲಿ ಯಾರೂ ಒಲೆನೇ ಹಚ್ಚದೇ ಇರೋ ಹಾಗೆ ಆ ಅರಮನೆಯಿಂದ ಒಂದು ಆಜ್ಞೆ ಹೊರಟಿರುತ್ತೆ. ಎಲ್ಲರೂ ಸಂತೋಷವಾಗಿ ಬರಬೇಕು ಅಂತಲೂ ಕೂಡ ಆಜ್ಞೆಯನ್ನು ಹೊರಡಿಸಿರ್ತಾರೆ. ವೇದ ಮಂತ್ರಗಳ ಘೋಷ ಎಲ್ಲರ ಹೃದಯವನ್ನು ಉನ್ನತವಾಗಿಸಿರುತ್ತೆ. ಯಜ್ಞದ ಅಗ್ನಿಧೂಮದ ಪರಿಮಳ ಸ್ವರ್ಗದವರೆಗೂ ಹೋಗ್ಬಿಟ್ಟು ಯುಧಿಷ್ಠಿರ ಹಸ್ತಿನಾಪುರದ ಚಕ್ರವರ್ತಿಯಾದರೆ ಲೋಕದಲ್ಲಿ ಧರ್ಮಕ್ಕೆ ಜಯ ಅಂತ ಅದು ಹೇಳ್ತಾ ಇದೆಯೇನೋ ಅಂತ ಎಲ್ಲರೂ ಅಂದ್ಕೊಳ್ತಾ ಇರ್ತಾರೆ. 9ನೇ ದಿನ ಬರುತ್ತೆ. ಬೆಳಗ್ಗೆಗೆ ಹೋಮಾದಿಗಳೆಲ್ಲ ಮುಗಿಯುತ್ತವೆ. ಯಜ್ಞ ಕಾರ್ಯಗಳೆಲ್ಲ ಮುಗಿದ ಮೇಲೆ ಗುರುದೇವ ಮತ್ತು ಭೀಷ್ಮರು, ಧೌಮ್ಯರು, ಸೋಮದತ್ತರು ಮತ್ತು ಇವರೆಲ್ಲರೂ ಜೊತೆಗೆ ಯುಧಿಷ್ಠಿರ ಎಲ್ಲರೂ ಕೂಡ ಆ ಪ್ರತೀಪ ಚಕ್ರವರ್ತಿಯನ್ನು ಕಟ್ಟಿದ್ದಂತಹ ಪ್ರತಿಪೇಶ್ವರ ದೇವಸ್ಥಾನಕ್ಕೆ ಹೋಗ್ತಾರೆ. ಏಕೆಂದರೆ ಅದು ಅವರ ಮನೆಯ ದೇವರು. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಪೂಜೆ ಮಾಡಿಬಿಟ್ಟು ಧರ್ಮರಾಯ ಬರ್ತಾನೆ. ರಾಜ್ಯಸಭೆಗೆ ಅಧಿಕಾರ ಇದ್ದವರು ಎಲ್ಲರೂ ಸಿಂಹಾಸನ ಮಂಟಪದ ಹತ್ರಕ್ಕೆ ಬರ್ತಾರೆ. ಅವರವರಿಗೆ ಅವರವರ ಯೋಗ್ಯತೆಗಳಿಗೆ ತಕ್ಕ ಹಾಗೆ ಆಸನಗಳನ್ನು ಹಾಕಿರ್ತಾರೆ. ಮಲ್ಲರು ಕೂಡ ಅವರನ್ನು ಆಯಾ ಜಾಗಗಳಿಗೆ ಕರ್ಕೊಂಡು ಹೋಗಿ ಕೂಡಿಸ್ತಿರ್ತಾರೆ. ವೇದಿಕೆ ಮೇಲೆ ಸಿಂಹಾಸನವನ್ನು ಈಗ ಬೇರೆ ತರಹ ಕಟ್ಟಿರ್ತಾರೆ. ಅಂದರೆ ಹಿಂದೆ ಗುರುದೇವಗೋಸ್ಕರ ಮಧ್ಯೆ ಇಟ್ಟಿದ್ದ ಜಿಂಕೆ ತೊಗಲಿನ ಹಾಸಿದ್ದಂತಹ ಪೀಠ ಈಗ ಸಿಂಹಾಸನದ ಬಲಗಡೆಗೆ ಜರುಗಿರುತ್ತೆ. ಅದರ ಬದಲು ಆ ಸ್ಥಳದಲ್ಲಿ ಒಂದು ಚಿನ್ನದ ಸಿಂಹಾಸನ ಇರುತ್ತೆ. ಅದಕ್ಕೆ ರತ್ನಖಚಿತವಾಗಿರುತ್ತೆ. ಮಧ್ಯದಲ್ಲಿ ಸಿಂಹದ ಬಾಯಿ ಕೂಡ ಇರುತ್ತೆ. ಅಂದರೆ ಅದು ಹೊಸ ಚಕ್ರವರ್ತಿ ಕುತ್ಕೊಳ್ಳುವಂತಹ ಒಂದು ಪೀಠ. ಚಕ್ರವರ್ತಿಯ ಬಲಗಡೆಯ ಸಿಂಹಾಸನ ತಾತನದು. ಭೀಷ್ಮನ ತರುವಾಯ ಬಲರಾಮ, ಅವನ ಪಕ್ಕ ಸುನೀತ, ಅವನ ಪಕ್ಕ ವಿರಾಟರು. ಇನ್ನು ಈ ಕುರುಡ ದೊರೆ ಧೃತರಾಷ್ಟ್ರ ಎಡಗಡೆ ಸಿಂಹಾಸನ, ಅವನ ಪಕ್ಕದಲ್ಲಿ ಕೃಷ್ಣ, ಅವನ ಪಕ್ಕದಲ್ಲಿ ಮಣಿಮಾನು. ಬಲಗಡೆ ಇದ್ದ ಬೆಳ್ಳಿ ಸಿಂಹಾಸನ ಯುವರಾಜ ಆಗುವನದು. ದುರ್ಯೋಧನ ಅಲ್ಲಿ ಕೂತ್ಕೊಳ್ತಾನೆ. ಈ ಸಭೆಯ ಪರಿಣಾಮ ಏನಾಗುತ್ತೆ ಅನ್ನೋ ಕುತೂಹಲವನ್ನು ಅವನ ಕೈಲಿ ತಡೆಯೋಕ್ಕೆ ಆಗೋದಿಲ್ಲ. ಏಕೆಂದರೆ ಭಾನುಮತಿಗೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳೋಕ್ಕೆ ಕೃಷ್ಣನ ಕೈಲಿ ಸಾಧ್ಯನಾ? ಈ ಗೊಲ್ಲ ಮಾತನ್ನು ನಡೆಸೋ ಹಾಗೆ ಮಾಡೋಕ್ಕೆ ಅವಳು ಬದುಕಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅವನಿಗೆ ಅನ್ಸೋಕ್ಕೆ ಶುರುವಾಗಿರುತ್ತೆ. ಇನ್ನು ಎಡಗಡೆ ಕೊನೆಯಲ್ಲಿದ್ದ ಬೆಳ್ಳಿ ಸಿಂಹಾಸನದಲ್ಲಿ ಭೀಮ ಕೂತ್ಕೊಂಡಿರ್ತಾನೆ. ಭೀಮ ತನ್ನ ಮೀಸೆಯನ್ನು ತಿರುಗಿಸ್ತಾ ಉತ್ಸವದ ವೈಭವವನ್ನು ಆಸ್ವಾದಿಸ್ತಾ ಇರ್ತಾನೆ. ಅವನು ಮನಸ್ಸು ಮತ್ತು ಬಾಯಿ ಸಂತೋಷವಾಗಿ ತುಂಬಿ ಹಿಗ್ಗಿನಿಂದ ತುಂಬಿ ಯಾವಾಗಲೂ ನಗ್ತಾ ಇರುತ್ತೆ. ಎಲ್ಲರೂ ಅವನ ಕಡೆ ನೋಡ್ತಾ ಇರ್ತಾರೆ. ಅವನಿಗನ್ನಿಸ್ತಿರುತ್ತೆ, ಎಲ್ಲರೂ ತನ್ನ ಕೈಗೊಂಬೆಗಳು, ನಿಜವಾದ ಸೂತ್ರಧಾರ ನಾನು, ಇವರೆಲ್ಲರೂ ನಾನು ಹೇಳಿದಾಗೆ ಕೇಳ್ತಾರೆ ಅನ್ನೋ ಒಂದು ಸಂತೋಷ ಅವನ ಮುಖದಲ್ಲಿ ಪದೇ ಪದೇ ಪ್ರತಿಬಿಂಬಿಸ್ತಾ ಇರುತ್ತೆ. ಪ್ರತಿ ಸಲನೂ ಅವನು ಕೃಷ್ಣನ ಕಡೆಗೆ ನೋಡಿ ನಗ್ತಾ ಇರ್ತಾನೆ. ಇನ್ನು ಬಲಗಡೆಗೆ ಗುರುದೇವರು ಕೂತಿರ್ತಾರೆ, ಎಡಗಡೆಗೆ ತಾತ, ಮಧ್ಯದಲ್ಲಿ ಯುಧಿಷ್ಠಿರ, ಹಿಂದ್ಗಡೆ ಧೌಮ್ಯ ಮತ್ತು ಸೋಮದತ್ತರು ಕೂತಿರ್ತಾರೆ. ಯುಧಿಷ್ಠಿರ ಸಭಾ ಮಂಟಪಕ್ಕೆ ಬರ್ತಾನೆ. ಬರೀ ತಲೆಯಲ್ಲಿ ಬರ್ತಾನೆ, ಅಂದರೆ ಕಿರೀಟ ಇಲ್ಲದೆ ಇರೋ ತಲೆ. ಕೆಂಪು ಬಣ್ಣದ ಪೀತಾಂಬರವನ್ನು ಉಟ್ಕೊಂಡಿರ್ತಾನೆ. ರತ್ನ ಖಚಿತವಾದ ಸ್ವರ್ಣಭೂಷಣಗಳಿಂದ ಅವನು ಅಲಂಕೃತನಾಗಿರ್ತಾನೆ. ವಿನಯದಿಂದ ವೇದಿಕೆಗೆ ನಡ್ಕೊಂಡು ಬರ್ತಾನೆ. ಅವನು ಬಹಳ ಗಾಂಭೀರ್ಯದ ಪುತ್ಥಳಿಯಾಗಿರ್ತಾನೆ. ಆಗ ಭೇರಿಗಳನ್ನು ಬಾರಿಸ್ತಾರೆ, ತಾಳ ಜಾಗಟೆಗಳು ಕೂಡ ಸದ್ದು ಮಾಡುತ್ತವೆ, ಶಂಖ ಎಲ್ಲನೂ ವಿಜಯಗೀತೆಗಳನ್ನು ನುಡಿಸ್ತಾ ಇರುತ್ತವೆ. ಸಿಂಹಾಸನ ಮಂಟಪದಲ್ಲಿ ನಿಂತಿದ್ದ ಮಲ್ಲರು ಕೂಡ ಶಂಖವನ್ನು ಊದ್ತಾರೆ. ಎಲ್ಲೆಲ್ಲಿ ಇದ್ದವರು ಅಲ್ಲಲ್ಲೇ ಎದ್ದು ನಿಂತ್ಕೊಳ್ತಾರೆ. ಕುರುಶ್ರೇಷ್ಠನಿಗೆ ಜಯವಾಗಲಿ ಅಂತ ಕೂಗ್ತಾರೆ. ಇಡೀ ಜನಸಂದಣಿಯಲ್ಲಿ ಮೇರೆ ಮೀರಿದ ಉತ್ಸಾಹ ತುಂಬ ಹೋಗಿರುತ್ತೆ. ಆಗ ಪಾಂಡವರ ಆಚಾರ್ಯ ಧೌಮ್ಯ ಮುಂದೆ ಬಂದು ಯುಧಿಷ್ಠಿರನ ಹಣೆಗೆ ಗಂಧವನ್ನು ಹಚ್ತಾರೆ. ವೇದಿಕೆ ಹತ್ತಿರ ಬಂದಾಗ ಅಕ್ಷತೆಯನ್ನು ಅವನ ತಲೆ ಮೇಲೆ ಹಾಕ್ತಾರೆ. ವೇದಿಕೆಯ ಬುಡದಲ್ಲಿ ವಿದುರ ನಿಂತಿರ್ತಾನೆ. ಅವನು ಶಂತನು ಚಕ್ರವರ್ತಿಯ ಕಿರೀಟ ಮತ್ತು ಬಿಲ್ಲು ಬಾಣಗಳನ್ನು ಹಿಡ್ಕೊಂಡು ನಿಂತಿರ್ತಾನೆ. ಯುಧಿಷ್ಠಿರ ತನ್ನ ಕೂದಲಿನ ಗಂಟನ್ನು ಬಿಚ್ಚುತ್ತಾನೆ. ವಿದುರನ ಕೈಯಿಂದ ಕಿರೀಟವನ್ನು ತಗೊಂಡು ತಾತ ಯುಧಿಷ್ಠಿರನ ತಲೆ ಮೇಲೆ ಇಡ್ತಾರೆ. ಕುರುಗಳ ಅಧಿಕಾರದ ಪ್ರತೀಕವಾದ ಆ ಚಿನ್ನದ ಬಿಲ್ಲು ಬಾಣಗಳನ್ನು ಅವನ ಕೈಗೆ ಕೊಡ್ತಾರೆ. ಅವನು ಕೂಡ ಅದನ್ನು ಭಕ್ತಿಯಿಂದ ಕಣ್ಣಿಗೆ ಹೊತ್ಕೊಂಡು ಸಿಂಹಾಸನದ ಮುಂದೆ ಇಡ್ತಾನೆ. ಅದು ಅವನ ಅಜ್ಜನಾಗಿದ್ದಂತಹ ಶಂತನು ಚಕ್ರವರ್ತಿದದು ಆ ಬಿಲ್ಲು ಬಾಣಗಳು. ಸರಿ, ಎಲ್ಲರಿಗೂ ಶುಭವಾಗಲಿ ಅಂತ ಹೇಳಿಬಿಟ್ಟು ವೇದ ಮಂತ್ರಗಳನ್ನು ಗುರುದೇವರು ಪ್ರಾರಂಭ ಮಾಡ್ತಾರೆ. ಸಭೆಯಲ್ಲಿದ್ದ ಬ್ರಾಹ್ಮಣರು ಕೂಡ ಎಲ್ಲರೂ ಆ ಮಂತ್ರಗಳನ್ನು ಪುನರುಚ್ಚರಣೆ ಮಾಡ್ತಾ ಇರ್ತಾರೆ. ಯುಧಿಷ್ಠಿರ ತಲೆ ಬಗ್ಗಿಸ್ಕೊಂಡು ಸಿಂಹಾಸನದ ಮುಂದೆ ನಿಂತಿರ್ತಾನೆ. ತನ್ನ ಮುದಿ ತಂದೆ ಜೊತೆಗೆ ಸಿಂಹಾಸನದ ಹಿಂದೆ ಸೋಮೇಶ್ವರ ಆ ರಾಜಚಿಹ್ನೆಯಾದ ಶ್ವೇತಛತ್ರವನ್ನು ಬಿಚ್ಚಿ ಹಿಡ್ಕೊಂಡಿರ್ತಾನೆ. ಏಕೆಂದರೆ ಪಾಂಡು ಚಕ್ರವರ್ತಿ ಸತ್ತ ನಂತರ ಆ ರತ್ನಖಚಿತವಾದ ಛತ್ರವನ್ನು ಯಾರೂ ಬಿಚ್ಚೇ ಇರೋದಿಲ್ಲ. ಏಕೆಂದರೆ ಅದಕ್ಕೆ ಸರಿಯಾದ ವಾರಸುದಾರ ಯಾರೂ ಇರಲಿಲ್ಲ.
ಇನ್ನು ಕುಳಿತುಕೊಳ್ಳೋಕೆ ಮುಂಚೆ ಯುಧಿಷ್ಠಿರ ಗುರುದೇವರಿಗೆ ನಮಸ್ಕಾರ ಮಾಡ್ತಾನೆ. ಆಮೇಲೆ ತಾತನಿಗೆ, ಆಮೇಲೆ ಧೃತರಾಷ್ಟ್ರನಿಗೆ, ಆಮೇಲೆ ತನ್ನ ಸೋದರ ಮಾವನ ಮಗ ಬಲರಾಮನಿಗೆ, ಆಮೇಲೆ ಗುರುಗಳು ದ್ರೋಣಾಚಾರ್ಯರು, ಕೃಪಾಚಾರ್ಯರಿಗೆ, ಆಮೇಲೆ ಆಚಾರ್ಯ ಧೌಮ್ಯರಿಗೆ, ಸೋಮದತ್ತರಿಗೆ, ಹೀಗೆ ಪ್ರತಿಯೊಬ್ಬರಿಗೂ ನಮಸ್ಕಾರ ಮಾಡ್ತಾನೆ. ಆಮೇಲೆ ಕೃಷ್ಣನ ಕಡೆ ತಿರುಗ್ತಾನೆ, ಎರಡು ತೋಳನ್ನು ಬೀಸಿ ಅವನನ್ನು ಅಪ್ಕೊಳ್ತಾನೆ, ಸಿಂಹಾಸನದ ಮೇಲೆ ಕೂತ್ಕೊಳ್ತಾನೆ. ಆಗ ಶಿಲಾ ಪ್ರತಿಮೆಗಳ ಹಾಗೆ ಹಿಂದೆ ನಿಂತಿದ್ದ ತರುಣಿಯರು ಜೀವ ಬಂದ ಹಾಗೆ ಚಾಮರವನ್ನು ಬೀಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇಷ್ಟೆಲ್ಲ ಆದ ನಂತರ ತಾತ ಭೀಷ್ಮರು ಎದ್ದು ನಿಂತ್ಕೊಳ್ತಾರೆ. ಸಭೆ ನಿಶ್ಶಬ್ದ ಆಗತ್ತೆ. ತಾತನಿಗೆ ಸಂತೋಷದಿಂದ ಮನಸ್ಸು ತುಂಬಿ ಬಂದುಬಿಟ್ಟಿರುತ್ತೆ. ಹಲವು ವರ್ಷಗಳಿಂದ ಈ ಕುರುಕುಲದ ಬಲವನ್ನು ಹೆಚ್ಚಿಸ್ತಾ ಬಂದಿರ್ತಾರ ಅಜ್ಜ. ತಮ್ಮ ಭುಜಗಳ ಮೇಲಿನ ಭಾರವನ್ನು ಇಳಿಸಿ ಒಬ್ಬ ಯೋಗ್ಯ ತರುಣ ಬಂದರೆ ಅವನ ಹೆಗಲ ಮೇಲೆ ಆ ಭಾರವನ್ನು ಹಾಕೋದು ಅಂತ ಆತ ಕಾಯ್ತಾ ಇರ್ತಾರೆ. ಈಗ ಆ ತರುಣ ಬಂದಿರ್ತಾನೆ. ಒಂದೇ ಒಂದು ಗಳಿಗೆ ಅವರ ಮನಸ್ಸು ಹಲವು ವರ್ಷಗಳ ಹಿಂದೆ ಇದೇ ಸಭಾಮಂಟಪದಲ್ಲಿ ಪಾಂಡುವಿಗೆ ಪಟ್ಟ ಕಟ್ಟಿದ ಸಂದರ್ಭವನ್ನು ನೆನೆಸ್ಕೊಳ್ಳುತ್ತೆ. ಆಮೇಲೆ ಅವರ ಮನಸ್ಸು ದುಃಖದಿಂದ ಕೂಡುತ್ತೆ. ಮಾತಾಡ್ತಾರೆ ಅವರು, ಮಗು, ಮಹಾಚಕ್ರವರ್ತಿ ಭರತನ ಸಿಂಹಾಸನದ ಮೇಲೆ ನೀನು ಕೂತ್ಕೊಂಡಿದ್ಯಪ್ಪ, ನಿನ್ನನ್ನು ಆಶೀರ್ವಾದಿಸುವಂತಹ ಭಾಗ್ಯವನ್ನು ಮಹಾದೇವ ನನಗೆ ಕೊಟ್ಟಿದ್ದಾನೆ. ಕೀರ್ತಿಶೇಷನಾದ ನಿಮ್ಮ ಅಪ್ಪನನ್ನು ಕೂಡ ನಾನು ಹೀಗೇನೆ ಆಶೀರ್ವಾದ ಮಾಡಿದ್ದೆ. ನಿನ್ನ ಪೂರ್ವಜರ ಹಾಗೆ ನೀನು ಕೂಡ ಧರ್ಮದಿಂದ ರಾಜ್ಯ ಪರಿಪಾಲನೆಯನ್ನು ಮಾಡು, ಬಹಳ ಕಾಲ ನೀನು ಬದುಕು. ನಿನ್ನ ಹಿರಿಯರು ಮಾಡಿದ ಹಾಗೆ ನೀನು ಕೂಡ ರಾಜಸೂಯ ಯಾಗ ಮತ್ತು ಅಶ್ವಮೇಧ ಯಾಗಗಳನ್ನು ಮಾಡೋ ಹಾಗಾಗಲಿ. ಗಾಳಿಯಲ್ಲಿ ತೇಲಿ ಬರೋ ಪರಿಮಳದ ಹಾಗೆ ನಿನ್ನ ಕೀರ್ತಿ ಭೂಮಿಯ ನಾಲ್ಕು ದಿಕ್ಕಲ್ಲೂ ವ್ಯಾಪಿಸಲಿ. ಪುಣ್ಯ ಕಾರ್ಯಗಳನ್ನು ಮಾಡೋ ಹಾಗೆ ದೇವತೆಗಳು ನಿನಗೆ ಸ್ಫೂರ್ತಿಯನ್ನು ಕೊಡಲಿ. ಕುರುಗಳಿಗೆ ಕೀರ್ತಿ, ಜನರಿಗೆ ಸಮೃದ್ಧಿ, ಮನೆ ಮನೆಗೂ ಧರ್ಮದ ಬುದ್ಧಿ ಬರೋ ಹಾಗೆ ಆಗಲಿ ಅಂದ್ಬಿಟ್ಟು ಭೀಷ್ಮರು ಹೇಳ್ತಾ ಇರ್ತಾರೆ. ಸಭೆಗೆ ಈ ಮಾತುಗಳನ್ನೆಲ್ಲ ಕೇಳಿ ಬಹಳ ಸಂತೋಷ ಆಗುತ್ತೆ. ಎಲ್ಲರೂ ಕೂಡ ಸಾಧು ಸಾಧು ಅಂಥೇಳಿ ಆ ಮಾತುಗಳನ್ನು ಒಪ್ಕೊಳ್ತಾರೆ. ಅಲ್ಲಿ ಜಯಕಾರ ಶುರು ಆಗುತ್ತೆ. ಆಮೇಲೆ ಸಿಂಹಾಸನದ ಹಿಂದಿನಿಂದ ಮಂತ್ರಿ ಸಂಜಯ ಧೃತರಾಷ್ಟ್ರನ ಕಿವಿಲಿ ಏನೋ ಹೇಳ್ತಾನೆ. ಆಗ ಆ ಕುರುಡು ದೊರೆ ತನ್ನ ಗಂಟಲನ್ನು ಸರಿಪಡಿಸ್ಕೊಳ್ತಾನೆ. ಸಭೆ ನಿಶ್ಶಬ್ದ ಆಗುತ್ತೆ. ಅಂದರೆ ಈ ದೊರೆ ಏನೋ ಮಾತಾಡ್ತಾನೆ, ಅದನ್ನು ಕೇಳಬೇಕು ಅಂತ ಹೇಳಿಬಿಟ್ಟು ಎಲ್ಲರೂ ನಿಶ್ಶಬ್ದರಾಗ್ತಾರೆ. ಆಗ ಬಹಳ ಕಷ್ಟದಿಂದ ದೊರೆ ಅಂದರೆ ಧೃತರಾಷ್ಟ್ರ ಮಾತಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಮಗು ಯುಧಿಷ್ಠಿರ, ನೀನು ನನ್ನ ಸ್ವಂತ ಮಗನಷ್ಟೇ ಪ್ರಿಯನಾದವನು. ಈಗ ನಿನಗೆ ಆಶೀರ್ವಾದ ಮಾಡ್ತಾ ಇದ್ದೀನಿ. ನಮ್ಮ ಪೂರ್ವಜರು ಆಳಿದ ಹಾಗೆ ನೀನು ಕೂಡ ಜಗತ್ತಿನಲ್ಲಿ ಪ್ರಸಿದ್ಧವನ್ನು ಹೊಂದು. ಮಾತು ನಿಂತು ಹೋಗುತ್ತೆ ಅವನಿಗೆ ಅಷ್ಟು ಹೇಳೋಷ್ಟರಲ್ಲಿ. ಮತ್ತೆ ಉದ್ವೇಗ ಬರದಿಂದ ಅವನ ತುಟಿಗಳು ನಡುಗೋಕೆ ಶುರು ಆಗುತ್ತೆ. 100 ಕಾಲ ಬದುಕು ನೀನು. ನನ್ನ ಭಾತೃಸತ್ತಮನಾದ ನಿನ್ನ ತಂದೆ ಅಂದರೆ ಪಾಂಡುವಿನ ಹಾಗೆ ನೀನು ಕೀರ್ತಿಶಾಲಿಯಾಗು, ಶಾಂತಿಯನ್ನು ನೆಲೆಗೊಳಿಸು, ನಿನ್ನ ಪಟ್ಟಾಭಿಷೇಕ ಕುರುಗಳಲ್ಲಿ ಶಾಂತಿಯನ್ನು ಸ್ಥಾಪಿಸಲಿ ಅಂತ ಹೇಳ್ತಾನೆ.
ಜೊತೆಗೆ ಮಧ್ಯೆ ಮಧ್ಯೆ ಅವನು ಮಾತನ್ನು ನಿಲ್ಲಿಸ್ತಾ ಇರ್ತಾನೆ. ನನ್ನ ಮಕ್ಕಳು ನಿಮ್ಮ ಜ್ಞಾತಿಗಳು ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅವನಿಗೆ ಮಾತು ಮುಂದೆ ಏನು ಮಾತಾಡಬೇಕು ಅನ್ನೋದೇ ತೋಚಿದಂಗೆ ಆಗತ್ತೆ. ಆಗ ನೆರೆದಿದ್ದ ಜನಕ್ಕೆಲ್ಲ ಒಂದು ರೀತಿಯ ಕಸಿವಿಸಿ ಶುರುವಾಗುತ್ತೆ. ದುರ್ಯೋಧನ ಮತ್ತು ಅವನ ತಮ್ಮಂದ್ರ ಹೆಸರು ಬಂತಲ್ಲ, ಮುಂದೆ ಈ ದೊರೆ ಇನ್ನೇನು ಹೊರಡಿಸ್ತಾನೋ ಬಾಯಿಂದ ಅಂತ ಎಲ್ಲರೂ ಕಾಯ್ತಾ ಇರ್ತಾರೆ. ಆಗ ಆ ಅಂಧ ನೃಪತಿ ಶುರು ಮಾಡ್ತಾನೆ, ಯುಧಿಷ್ಠಿರ, ನೀನು ದುರ್ಯೋಧನನ ಸಹೋದರರಿಗೂ ಅವನಿಗೂ ಅವನ ರಾಜ್ಯವನ್ನು, ಅಂದರೆ ಅವನಿಗೂ ನಿನಗೂ ರಾಜ್ಯವನ್ನು ಹಂಚು ಅಂತ ಹೇಳಿಬಿಟ್ಟು ನನಗೆ ದೊಡ್ಡ ಭಾರವನ್ನು ಹೊರಿಸ್ಬಿಟ್ಟಿದ್ಯಾ ಅಂತ ಹೇಳಿಬಿಟ್ಟು ಸುಮ್ಮನಾಗ್ತಾನೆ. ಸಭೆ ನಿಶ್ಶಬ್ದದಿಂದ ಉಸಿರು ಕಟ್ಟೋ ಹಾಗೆ ಕೂತುಬಿಟ್ಟಿರುತ್ತೆ. ತಾನು ಹೇಳಬೇಕಾದದನ್ನು ಹೇಳಿ ಮುಗಿಸೋದಕ್ಕೂ ಕೂಡ ಧೃತರಾಷ್ಟ್ರ ಒದ್ದಾಡಬೇಕಾಗತ್ತೆ. ಅವನು ಹೇಳ್ತಾನೆ, ನಮ್ಮ ರಾಜ್ಯ ಮಹಾನದಿ ಯಮುನೆಯ ದಡದವರೆಗೂ ಇದೆ. ಅದರ ದಡದಲ್ಲಿರೋ ಖಾಂಡವಪ್ರಸ್ಥ ನಮ್ಮ ಹಳೆಯ ರಾಜಧಾನಿ. ಅಲ್ಲಿ ಅನೇಕ ಪೂರ್ವಜರು, ನಮ್ಮ ಪೂರ್ವಜರು ಅಂದರೆ ಪುರೂರವ, ನಹುಷ, ಯಯಾತಿಗಳು ಎಲ್ಲರೂ ಅಲ್ಲಿ ಆಳಿದ್ರು. ಅದು ನಮ್ಮ ಪೂರ್ವಜರ ತಳ, ನೀವು ಅಲ್ಲಿಗೆ ಹೋಗಿ ರಾಜ್ಯ ಮಾಡಿ ಅಂತೇಳಿ ಹೇಳ್ತಾನೆ. ಸಭೆಯಲ್ಲಿ ಇದ್ದವರೆಲ್ರಿಗೂ ಈ ಮಾತುಗಳನ್ನು ಕೇಳಿ ಆಶ್ಚರ್ಯ ಆಗೋಗುತ್ತೆ. ಏಕೆಂದರೆ ಖಾಂಡವಪ್ರಸ್ಥ ಅನ್ನೋದು ರಾಕ್ಷಸರು ಮತ್ತು ಕ್ರೂರ ಮೃಗಗಳು ತುಂಬಿರ್ತಕ್ಕಂತಹ ಒಂದು ಕಾಡು. ಅದು ಆರ್ಯರ ಸಭ್ಯ ಸಂಸ್ಕೃತಿಗೆ ದೂರ ಇದ್ದಂತಹ ಪ್ರದೇಶ. ಅಂದರೆ ಇದು ದೇಶಭ್ರಷ್ಟತೆಗಿಂತ ಕೇಡಾಗಿದೆ. ಜೊತೆಗೆ ಹಸ್ತಿನಾಪುರದಲ್ಲಿ ಈ ದುರ್ಯೋಧನ ಆಳೇ ಆಳ್ತಾನೆ ಅಂದರೆ ತಮಗೆ ನೆಮ್ಮದಿ ಇಲ್ಲ. ಇದೆಲ್ಲ ಅಲ್ಲಿದ್ದ ಜನರಿಗೆ ಮನಸ್ಸಿನಲ್ಲಿ ಬರೋಕ್ಕೆ ಶುರುವಾಗುತ್ತೆ. ಗೆಲುವಿನ ಸಂದೇಶವನ್ನು ಬೀರೋ ಹಾಗೆ ದುರ್ಯೋಧನ ಮತ್ತು ದುಶ್ಯಾಸನ ಇಬ್ಬರೂ ಒಬ್ಬರ ಮುಖವನ್ನು ಒಬ್ಬರು ನೋಡ್ಕೊಳ್ತಾರೆ. ಅಂದರೆ ಈ ಯುಧಿಷ್ಠಿರ ಏನು ಮಾಡಿರ್ತಾನೆ, ಇಷ್ಟು ದೊಡ್ಡ ಸಾಮ್ರಾಜ್ಯವನ್ನು ನೀವು ನಿಮಗೆ ಯಾರಿಗೆ ಯಾವ್ದು ಆಳಬೇಕು ಅನಿಸುತ್ತೋ ಅದನ್ನು ಅವರಿಗೆ ಕೊಡಿ ಅಂದ್ಬಿಟ್ಟು ದೊಡ್ಡಪ್ಪನಿಗೆ ಹೇಳಿರ್ತಾನೆ. ಏಕೆಂದರೆ ಅವನ ಪ್ರಕಾರ ರಾಜ ಆಗಬೇಕಾಗಿದ್ದವನು ಧೃತರಾಷ್ಟ್ರ, ಆದರೆ ತನ್ನ ಕುರುಡುತನದಿಂದಾಗಿ ಅವನು ರಾಜ ಆಗೋದು ತಪ್ಪು ಹೋಗಿರುತ್ತೆ. ಹಾಗಾಗಿ ಅವನ ಮಗ ದುರ್ಯೋಧನಿಗೂ ಕೂಡ ಈ ರಾಜ್ಯ ಆಳೋಕ್ಕೆ ಅವಕಾಶ ಇಲ್ದಂಗಾಗತ್ತೆ. ಆದರೆ ತಾವು ಹಾಗೆ ಮಾಡಬಾರ್ದು, ಅವರ ಒಂದು ಹಕ್ಕನ್ನು ಅವರಲ್ಲಿ ಸ್ಥಾಪಿಸ್ಕೊಂಡ್ಲಿ ಅಂತ ಹೇಳಿಬಿಟ್ಟು ಧರ್ಮರಾಯ ಏನು ಮಾಡಿರ್ತಾನೆ, ದೊಡ್ಡಪ್ಪನಿಗೆ ಬಿಟ್ಬಿಟ್ಟಿರ್ತಾನೆ. ನೀವು ಹೇಗೆ ಹೇಳಿದ್ರೆ ಹಾಗೆ, ನೀವು ಇಂಥ ಕಡೆ ಹೋಗಿ ಅಂದರೆ ನಾವು ಅಂಥ ಕಡೆ ಹೋಗಿ ಅಲ್ಲಿ ರಾಜ್ಯವನ್ನು ನೆಲೆಗೊಳಿಸ್ಕೊಳ್ತೀವಿ ಅಂತೇಳಿ ಹೇಳಿರ್ತಾನೆ. ಧೃತರಾಷ್ಟ್ರ ಬಹಳ ಸ್ವಾರ್ಥಿ, ಜೊತೆಗೆ ಮಗನ ಕೈಗೊಂಬೆ. ಹಾಗಾಗಿ ಅವನೇನು ಮಾಡಿರ್ತಾನೆ, ಈಗಾಗಲೇ ಪೂರ್ತಿ ಸಿದ್ಧವಾಗಿರೋ ಹಸ್ತಿನಾವತಿಯಲ್ಲಿ ತನ್ನ ಮಗ ಆಳಲಿ, ಎಲ್ಲ ಕಾಡು ಮೃಗಗಳು ರಾಕ್ಷಸರು ಇರ್ತಕ್ಕಂಥ ಜಾಗ ಆ ಖಾಂಡವಪ್ರಸ್ಥ, ನೀವು ಅಲ್ಲಿ ಹೋಗಿ ಅಂತ ಹೇಳಿಬಿಟ್ಟು ಸೂಚನೆ ಮಾಡ್ತಾನೆ. ಅಲ್ಲಿಗೆ ಅವನ ಮನಸ್ಸಿನಲ್ಲಿ ಪಾಂಡವರ ಬಗ್ಗೆ ಇದ್ದ ಒಂದು ಮನೋಭಾವನೆ ಎಂಥದ್ದು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಅರ್ಥ ಆಗುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.